Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ Paapi Techno Kannada YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ,
ಗೈಸ್, ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರೋದು ಬಂದು ವಾಟ್ಸಪ್ಪಲ್ಲಿ ಫಾಂಟ್ಸ್ನ ಯಾವ ಥರ ಚೇಂಜ್ ಮಾಡೋದು, ಅಕ್ಷರಗಳನ್ನ ಯಾವ ಥರ ಚೇಂಜ್ ಮಾಡೋದು ಅಂತ ಕೆಲವರಿಗೆ ಗೊತ್ತಿಲ್ಲ. ಯಾಕಪ್ಪ ಅಂದರೆ ನಾ ಹಿಂದೆನೇ ಒಂದು ವಿಡಿಯೋ ಮಾಡಿದೆ, ಸ್ಟಾರ್ಗಳು ಹ್ಯಾಶ್ ಹಾಕೊಂಡು ನೀವು ಚೇಂಜ್ ಮಾಡಬೇಕು ಅಂತ. ಆದರೆ ಈ ಆ್ಯಪು ಆ ಥರ ಅಲ್ಲ, ಎಷ್ಟೊಂದು ಫಾಂಟ್ಸ್ ಇಲ್ಲೇ ಇದೆ, ಅಕ್ಷರಗಳು ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡಿಕೊಂಡು ನಾವು ಚಾಟ್ ಮಾಡ್ಬೋದು. ಇದು ತುಂಬ ನಿಮ್ಗೆ ಯೂಸ್ ಆಗುತ್ತೆ ಅನ್ಕೊಂತೀನಿ, ಯಾಕಂದರೆ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಅಕ್ಷರಗಳೆಲ್ಲ ಯಾವ ಥರ ಬರ್ತಾ ಇದೆ ಅಂತ. ನನಗೊಂದು ತುಂಬ ಇಷ್ಟ ಆಗಿದೆ. ನಾನು ಇಷ್ಟ ಆಗಿದೆ ಅಂದರೆ ಸಾಲದು, ನೀವು ಇಷ್ಟ ಆಗಿದೆ ಅನ್ಬೇಕು. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ
ಜೊತೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಗೊತ್ತಲ್ಲ, ಕೆಳಗಡೆ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಮಾರ್ಕ್ ಕ್ಲಿಕ್ ಮಾಡಿ. ನಾವ್ಯಾವ್ದು ಹೊಸ ವಿಡಿಯೋ ಕರೆ ನೋಟಿಫಿಕೇಶನ್ ಬರುತ್ತೆ. Paapi just upload new video, go and watch ಅಂತ.
ಗೈಸ್, ಆ್ಯಪ್ದು ಫಾಂಟು ಈ ಥರ ಇರುತ್ತೆ. ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ತಾ ಇದ್ದಂಗೆ ನಿಮ್ಗೆ ಅಲೋ ಅಲೋ ಅಂತ ಕೇಳುತ್ತೆ. ನಾನು ಆಲ್ರೆಡಿ ಇದನ್ನು ಇನ್ಸ್ಟಾಲ್ ಮಾಡಿರೋದ್ರಿಂದ ಫೈವ್ ಸ್ಟಾರ್ ಅಂತ ಕೇಳ್ತಾ ಇದೆ. ಇಲ್ಲಿ ಬೇಕಂದ್ರೆ ನಿಮ್ಗೆ ಯಾವ ಥರ ಕೀಬೋರ್ಡ್ ಬೇಕೋ ಆ ಥರ ಕೀಬೋರ್ಡ್ಗಳನ್ನ ಚೇಂಜ್ ಮಾಡ್ಕೋಬೋದು. ಎಲ್ಲ ಥರನೂ ಇದೆ. ಇಲ್ಲ ಬೇಕಾದ್ರೆ ನಾವೇ ಕ್ರಿಯೇಟ್ ಮಾಡ್ಕೋಬೋದು ಓನ್ ಟೀಮಲ್ಲೆಲ್ಲ. ಫೋಟೋಸ್ ಬೇಕಾ ಏನು ಬೇಕು ಪ್ರತಿಯೊಂದು ನಾವು ಇಲ್ಲೇ ಆ್ಯಡ್ ಮಾಡ್ಕೊಬೋದು. ನಾನು ಹಿಂದೆ ಒಂದ್ಸಲಿ ಫೋಟೋಸ್ ಹಾಕೋದು ಯಾವ ಥರ ಅಂತ ಮಾಡಿದ್ದೆ, ಅದು ನೋಡಿಲ್ಲ ಅಂದ್ರೆ ಈಗ ಹೋಗಿ ನೋಡ್ಬೋದು. ನಾನೀಗ ಅಫಿಷಿಯಲ್ ಟೀಮು ಇದೇ ಇರಲಿ, ಯಾಕಂದರೆ ಇದಿದ್ರೇ ನಿಮಗೆ ಚಾಟ್ ಎಲ್ಲ ಚೇಂಜ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಈಗ ಈಗ ವಾಟ್ಸಪ್ಗೆ ಹೋಗ್ತೀನಿ. ಈಗ ವಾಟ್ಸಪ್ಗೆ ಹೋಗಿ ಒಂದು ಚಾಟ್ ಮಾಡ್ತೀನಿ. ಈ ಥರ ಲೆಟರ್ಸ್ ಬರುತ್ತೆ. ನೀವಿಲ್ಲಿ ಎಫ್ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಈ ಕಲರ್ ಫಾಂಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವ ಫಾಂಟ್ ಬೇಕೋ ಆ ಫಾಂಟ್ ಮಾಡ್ಕೊಳ್ಳಿ. ನನಗೆ ಈ ಫಾಂಟ್ ಅಂತೂ ತುಂಬ ಸಾರಿ ಇದಲ್ಲ, ನನಗೆ ಈ ಫಾಂಟ್ ಇದೆಯಲ್ಲ ಇದಂತೂ ತುಂಬ ಇಷ್ಟ ಇದೆ. ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು. ಹೇಳ್ಬೇಕಾದ್ರೆ ಯಾರ ಜೊತೆ ಚಾಟ್ ಮಾಡ್ಬೇಕಾದ್ರೆ ನಾನು ಇದನ್ನೇ ಫಾಂಟ್ ಯೂಸ್ ಮಾಡೋದು. ಚಿಕ್ಕದಾಗಿ ಚೆನ್ನಾಗೇ ಬರುತ್ತೆ. ಬೇಕಾದ್ರೆ ನೀವು ಇದನ್ನು ಟ್ರೈ ಮಾಡಿ ನೋಡ್ಬೋದು. ಇದೊಂದೇ ಅಂತಲ್ಲ, ಇಲ್ಲಿ ಕ್ಲಿಕ್ ನೀವು ಇದರಿಂದ ಇಮೋಜಸ್ ಕೂಡ ಸೆಂಡ್ ಮಾಡ್ಬೋದು. ಇಲ್ಲಿ ನೋಡಿ ಎಮೋಜಿ ಸ್ಟೈಲು, ಲ್ಯಾಂಗ್ವೇಜ್ ಕೂಡ ಚೇಂಜ್ ಮಾಡ್ಕೋಬೋದು. ಈ ಲ್ಯಾಂಗ್ವೇಜಲ್ಲಿ ಇಂಗ್ಲೀಷ್ ಮಾತ್ರ ಅಲ್ಲದೆ ಕನ್ನಡನೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, Kannada ಟು ಇಂಗ್ಲೀಷ್ ಎರಡು ಕೂಡ ಇದೆ. ನಿಮ್ಗೆ ಯಾವ್ದು ಬೇಕೋ ಅದು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇದು ನಾನು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅನ್ಕೊಂತಾ ಇದ್ದೀನಿ ಈ ಆ್ಯಪು. ಈ ಆ್ಯಪ್ನ ಡೌನ್ಲೋಡ್ ಮಾಡೋಕ್ಕೆ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದೀನಿ. ಆ ವೆಬ್ಸೈಟ್ನಿಂದ ಹೋಗಿ ನೀವು ಆರಾಮಾಗಿ ಡೌನ್ಲೋಡ್ ಮಾಡ್ಕೊಬೋದು. ಈ ವಿಡಿಯೋ ಏನು ಅನ್ಸುತ್ತೆ ಅಂತ ಎಲ್ಲರೂ ಕೆಳಗಡೆ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching guys. ಎಲ್ರಿಗೂ ನಮಸ್ಕಾರ.